ಯಾವ ಜೀವಿಯ ರಕ್ತವು ನೀಲಿ ಬಣ್ಣದಲ್ಲಿರುತ್ತದೆ? ಆಪ್ಷನ್ಸ್ ಎ ತಿಮಿಂಗಿಲ, ಆಪ್ಷನ್ಸ್ ಬಿ ಆಮೆ, option C octopus, options D ಚೇಳು. ಸರಿಯಾದ ಉತ್ತರ ಆಪ್ಷನ್ ಸಿ ಆಕ್ಟೋಪಸ್. ಆಕ್ಟೋಪಸ್ ಜೀವಿಯ ರಕ್ತವು ನೀಲಿ ಬಣ್ಣದಲ್ಲಿ ಇರುತ್ತದೆ. ಮುಂದಿನ ಪ್ರಶ್ನೆ, ಅತಿ ಹೆಚ್ಚು ಕೃಷಿ ಭೂಮಿಯನ್ನು ಹೊಂದಿರುವ ದೇಶ ಯಾವುದು? Options A China, options B America, option C Russia, options D Bharat. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಭಾರತ. ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಕೃಷಿ ಭೂಮಿಯನ್ನು ಹೊಂದಿರುವ ದೇಶ ನಮ್ಮ ಭಾರತ. ಮುಂದಿನ ಪ್ರಶ್ನೆ, ಮೊಟ್ಟ ಮೊದಲು ಟೊಮೆಟೊ ಬೆಳೆದ ದೇಶ ಯಾವುದು? ಆಪ್ಷನ್ಸ್ ಎ ದಕ್ಷಿಣ America, options B Bharat, option C China, options D Australia. ಸರಿಯಾದ ಉತ್ತರ ಆಪ್ಷನ್ಸ್ ಎ ದಕ್ಷಿಣ ಅಮೆರಿಕ. ದಕ್ಷಿಣ ಅಮೆರಿಕದಲ್ಲಿ ಮೊಟ್ಟ ಮೊದಲು ಟೊಮೆಟೊ ಹಣ್ಣನ್ನು ಬೆಳೆದಿದ್ದಾರೆ. ಮುಂದಿನ ಪ್ರಶ್ನೆ, ಮೊದಲು ಬಿಸಿಯೂಟ ಜಾರಿಗೆ ತಂದ ರಾಜ್ಯ ಸರ್ಕಾರ ಯಾವುದು? Options A Kerala, options B Andhra Pradesh, option C Karnataka, options D Tamil Nadu. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ತಮಿಳುನಾಡು. ತಮಿಳುನಾಡು ರಾಜ್ಯ ಸರ್ಕಾರ ಮೊಟ್ಟ ಮೊದಲು ವಿದ್ಯಾರ್ಥಿಗಳಿಗೆ ಬಿಸಿ ಊಟವನ್ನು ನೀಡಿದರು. ಕೊನೆಯ ಪ್ರಶ್ನೆ, ಮರುಭೂಮಿಯಲ್ಲಿ ಬೆಳೆಯುವ ಸಸ್ಯ ಯಾವುದು? ಆಪ್ಷನ್ಸ್ ಎ ತೆಂಗು, ಆಪ್ಷನ್ಸ್ ಬಿ ಪಾಪಾಸ್ ಕಳ್ಳಿ, ಆಪ್ಷನ್ ಸಿ ನಿಂಬೆ ಗಿಡ, ಆಪ್ಷನ್ಸ್ ಡಿ ಪೈನಾಪಲ್. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಪಾಪಾಸ್ ಕಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಒತ್ತಿರಿ.